ಓಕೆ, ಇದನ್ನು ಡ್ರಿಪ್ ಇರಿಗೇಷನ್ ಮಾಡಾಕತ್ತಿದ್ವಿ. ಡ್ರಿಪ್ ಇರಿಗೇಷನ್ ಎಲ್ಲ ಮುಗ್ದದ, ಗಿಡಗಳಿಗೆ ಡ್ರಿಪ್ ಮಾಡಾಕತ್ತಿದ್ವಿ, ಎಲ್ಲ ಮುಗ್ದದ. ಮುಗಿದ್ಮೇಲೆ ಒಂದು ಫೈನಲ್ ವೀಡಿಯೋ, ಫೈನಲ್ ಹೆಂಗಾಗ್ಯದ ಏನಾಗಿದೆ ಅಂತ ತೋರಿಸ್ಬೇಕಂತ ವೀಡಿಯೋ ಮಾಡಾಕತ್ತೀನಿ. ನೀವು ನೋಡುವಂಗೆ ಇಲ್ಲಿ ಇದು ಮೇನ್ ಲೈನು, ಮೇನ್ ಲೈನಿಂದ ಇದು ಫಸ್ಟ್ 2.5 ಇಂಚ್ ಪೈಪ್ ಹಾಕ್ಕೊಂಡು, ಆಮೇಲೆ ಇಲ್ಲೊಂದು ರೆಡ್ಯೂಸರ್ ಇಲ್ಲಿ ಕಾಣೈತಲ್ಲ, ಇಲ್ಲೊಂದು ರೆಡ್ಯೂಸರ್ 2 ಇಂಚದ ರೆಡ್ಯೂಸರ್ ಹಾಕ್ಕೊಂಡು, ಆಮೇಲೆ ನೆಕ್ಸ್ಟ್ 2 ಇಂಚದ ಪೈಪ್ ಹಾಕ್ಕೊಂಡಿವಿ. ನೆಕ್ಸ್ಟ್ ಇಲ್ಲಿ ಬಂದಮೇಲೆ 2 ಇಂಚ್ ಪೈಪಿಗೆ ಒಂದು ವಾಲ್ ಕುಣ್ಸ್ಕೊಂಡಿವಿ, ಬೇಕಾದಾಗ ಆನ್ ಮಾಡ್ಕೊಳಕ್ಕೆ ಕ್ಲೋಸ್ ಮಾಡ್ಕೊಳಕ್ಕೆ. ವ್ಯಾಲ್ ಕುಣ್ಸ್ಕೊಂಡು ಸೀದಾ ಇಲ್ಲಿಂದ ಹೋಗ್ಯದ, ಇಲ್ಲಿಂದ ಸ್ಟಾರ್ಟ್ ಆಕ್ಕವು ಡ್ರಿಪ್ ಲೈನ್ಗಳು. ನಮ್ದು ಇಲ್ಲಿ ಗಿಡಗಳ ಹೆಚ್ಚು ಕಡಿಮೆ 9 ಫೀಟಿಗೆ ಒಂದು ಗ್ಯಾಪ್ ಅದ. ಸೊ 9 ಫೀಟಿಗೆ ಒಂದೊಂದು ಲೈನ್ ಹೇಳ್ಕೊಂಡು ಹೋಗಿನಿ ನಾನು, ನೀವು ನೋಡ್ತಿರ್ಬೋದು. ಆಮೇಲೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಇಲ್ಲಿ ಒಂದು ಕೃಷಿ ಹೊಂಡ ಅದ ನಮ್ಮದು. ಕೃಷಿ ಹೊಂಡ ಇರೋದ್ರಿಂದ ದಂಡಿಗೆ ಇರಲಿ ಅಂತಂದ್ಬಿಟ್ಟು ಇದು ಪೈಪೆಲ್ಲ ಎಲ್ ಶೇಪೆಲ್ಲ ಜೋಡಿಸ್ಕೊಂಡು ಮಾಡೀವಿ. ಆ್ಯಕ್ಚುಲಿ ಫಸ್ಟ್ ಸ್ಟಾರ್ಟಿಂಗ್ ಆ ಕಡೆ ಲೈನಿಗೆ ಮಾಡಬೇಕು, ಆ ಕಡೆ ಲೈನಿಗೆ ಉದ್ದಕ್ಕೆ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು. ಬಟ್ ಡ್ರಿಪ್ಪು ಸ್ವಲ್ಪ ಡೌನಿಗಿದ್ರನ, ಲೈನ್ಗಳು ಡೌನ್ಗಿದ್ರನ ಬೆಟರು, ನೀರು ಚೆನ್ನಾಗಿ ಹೋಗುತ್ತೆ ಅನ್ನೋ ಒಂದು ಯೋಚನೆಯಿಂದ ಮತ್ತು ಎಲ್ ಶೇಪ್ ಆದರೂ ಪರವಾಗಿಲ್ಲ ಈ ಕಡೆಯಿಂದ ಮಾಡೋಣ ಅಂತ ರೆಡಿ ಮಾಡಿದ್ವಿ. ಈಗ ನೋಡ್ಬೋದು ನೀವು, ಎಲ್ಲ ರೆಡಿ ಅದ. ಈಗ ಎಲ್ಲ ಲೈನ್ ಎಳ್ದೀವಿ ಆಲ್ರೆಡಿ. ಇದು ಲೈನ್ ಬಂದುಬಿಟ್ಟು ಡ್ರಿಪ್ ಪೈಪ್ ಲೈನ್ ಬಂದುಬಿಟ್ಟು ಇದು 3100 ರೂಪಾಯಿ ಒಂದು ಬಂಡಲು. 3000 ಫೀಟ್ ಇರುತ್ತೆ ಇದು. 3000 ಫೀಟ್ ಇರುತ್ತೆ, 3000 ಫೀಟ್ ಇರಬೇಕು ಇರುತ್ತೆ. ಆಮೇಲೆ ಇದ್ರದ್ದು ಥಿಕ್ನೆಸ್ಸು ನೋಡ್ತಿರ್ಬೋದು, ಈ ಥರ ಫ್ಲ್ಯಾಟ್ ಡ್ರಿಪ್ ಇದು. ಇದ್ರ ಥಿಕ್ನೆಸ್ ಬಂದುಬಿಟ್ಟು 0.4 mm thickness, 0.25 ಬರುತ್ತೆ, 0.2 ಬರುತ್ತೆ. ಸೊ ನಮ್ಗೊಂದು 1000 ರೂಪಾಯಿದಿಂದನೂ ಎಲ್ಲ ಡ್ರಿಪ್ಪು ಸಿಗ್ತಾವೆ. ಬಟ್ ಅವೆಲ್ಲ 1 ಇಯರ್ ಅಷ್ಟೇ ಅವು ಯೂಸ್ ಮಾಡ್ಬೋದು ನೀವು. 1 ಇಯರಿಗೆ ಮತ್ತೆ ಹಾಳಾಗ್ತಾವೆ, ಮತ್ತೆ ಬೇರೆ ಹೊಸ ಹಾಕ್ಬೇಕು. 0.4 mm ಆದರೆ ಅಟ್ಲೀಸ್ಟ್ ಒಂದು 2 to 3 years ಆದರೆ ಬರ್ತದೆ. ಇಲ್ಲ ನಮ್ಗೆ ಅದಕ್ಕಿಂತ ಜಾಸ್ತಿ ಬಾಳಿಕೆ ಬೇಕು ಅಂತಂದ್ರೆ 0.8 mm thickness ಅಥವಾ 1 ಸೆಂಟಿಮೀಟರ್ ಥಿಕ್ನೆಸ್ ಇರೋ ಎಲ್ಲ ತೊಗೊಂಡ್ರೆ ನಿಮ್ಗೆ ಒಂದು 7-8 ವರ್ಷ ಬರ್ತವೆ. ಬಟ್ ಅದ್ರ ತಕ್ಕನಂಗೆ ಪ್ರೈಸು ಕೂಡ ಜಾಸ್ತಿ ಆಗುತ್ತೆ ಅದ್ರದ್ದು. ಇದ್ರ ಪ್ರೈಸ್ ಬಂದುಬಿಟ್ಟು 3000 ಫೀಟ್ಗೆ ನನಗೆ ಬಂದಿರೋದು 3100 ರೂಪಾಯಿ ಕೊಟ್ಟಿದ್ದೀನಿ ಇದಕ್ಕೆ. ನೋಡ್ತಿರ್ಬೋದು ಎಲ್ಲ ಕಡೆ ಆಲ್ರೆಡಿ ಡ್ರಿಪ್ ಲೈನ್ ಎಳ್ದಾಗ್ಯದ. ಆಮೇಲೆ ನಾನು ಆಗಲೇ ನಿಮಗೆ ತೋರಿಸ್ದಂಗೆ ನನ್ನ ಪೈಪು ಇದು ಬಿಚ್ಚಬೇಕು ಅಂತಂದ್ಬಿಟ್ಟು ಫ್ಲ್ಯಾಂಜ್ ಜೋಡಿಸ್ಕೊಂಡಿನಿ ಇಲ್ಲಿ. ನನಗೆ ಇಲ್ಲಿ 2 ಪೈಪಿಗೆ ಒಂದೊಂದು ಫ್ಲ್ಯಾಂಜ್ ಹಾಕ್ಕೊಂಡಿನಿ. ಯಾಕಂತಂದ್ರೆ ಅಕಸ್ಮಾತ್ ನನಗೆ ಈಗ ಏನಾರ ಬೇಡ ನನಗಪ್ಪ ಇದನ್ನ ತೆಗಿಬೇಕು ಅಂತಂದ್ರೆ ಇಲ್ಲಿಂದ ಹಿಡಿದು ಅಲ್ಲೊಂದು ಫ್ಲ್ಯಾಂಜ್ ಜೋಡಿಸ್ಕೊಂಡಿದ್ದೀನಿ. ಅಲ್ಲಿಗೆ 2 ಪೈಪ್ ಎತ್ತಿ ನಾನು ತೆಗೆದಿಡ್ಬೋದು. ಫಾರ್ ಎಕ್ಸಾಂಪಲ್ ನೇಗಿಲ ಹೊಡ್ಸುವಾಗಲಿ ಯಾವಾಗಾರೇ ಆಗಲಿ ನಾವು ಇದು ತೆಗೆದು ಇಡ್ಬೋದು. ಇಲ್ಲ ಪೂರ್ತಿ ಕೆಳಗೆ ಹಾಕ್ತೀನಿ ಅಂತಂದ್ರೆ ಫುಲ್ಲು ಒಂದು 2 ಫೂಟು 3 ಫೂಟ್ ತೆಗೆದು ಹಾಕ್ಬೋದು. ಆ ಥರ ಹಾಕೋದ್ರಿಂದ ಒಂದು ಸರಿ ಒಳಗೆ ಹಾಕ್ತಂದ್ರೆ ಮತ್ತು ನನಗೆ ಎಕ್ಸ್ಟ್ರಾ ಎಲ್ಲಾರೆ ಈಗ ಫಾರ್ ಎಕ್ಸಾಂಪಲ್ ನಾನು ಮಿಡ್ಲ್ದಾಗ ಏನಾರೇ ಒಂಚೂರು ಮತ್ತು ಬೇರೆ ಏನಾರು ಗಿಡನೋ ಅಥವಾ ಏನಾರು ಬೆಳೆ ಮಾಡಬೇಕು ಅಂತ ಅಂದ್ಕೊಂಡೆ ಅಂತಂದ್ರೆ ನನಗೆ ಮತ್ತೆ ಮಿಡ್ಲ್ ಡ್ರಿಪ್ ಲೈನ್ ಎಳಿಬೇಕು ಅಂತಂದರೆ ತೆಗೆದು ವಾಪಸ್ಸು ಅದನ್ನು ಓಪನ್ ಮಾಡಿ ಜೋಡಿಸ್ಬೇಕಂತಂದ್ರೆ ಪ್ರಾಬ್ಲಮ್ ಆಗ್ತದೆ. ಆ ರೀಸನಿಗೆ ನಾನು ಮೇಲೆ ಇಟ್ಕೊಂಡಿನಿ ಇದನ್ನು.
ಆಮೇಲೆ ಇಲ್ಲಿ ನೋಡಿರಿ, ಇಲ್ಲಿ ಒಂದು ಪ್ಲ್ಯಾಂಜ್ ಹಾಕೀನಿ, ಇಲ್ಲಿದೊಂದು ಅಲ್ಲಿದೊಂದು, ಎರಡು ಪೈಪಿಗೆ ಸೇರಿ ಒಂದು. ಇದು ನಾನು ನಟ್ಟು ಬೋಲ್ಟ್ ಬಿಚ್ಚಿದೆ ಅಂತಂದರೆ ಎರಡು ಪೈಪ್ ಎತ್ತಿಡ್ಬೋದು. ಈಸಿ ಆಕ್ಸೆಸ್ ನನಗೆ ಎಲ್ಲದಕ್ಕೂ. ಎಲ್ಲರೂ ಬೇಕು ಅಂತಂದರೆ ಮ್ಯಾಲಿರೋದ್ರಿಂದ ಸ್ವಲ್ಪ ಒಂದು, ನಾನು ಜಾಸ್ತಿ ತೆಗ್ದಿಲ್ಲ, ಒಂದು ಅರ್ಧ ಫೀಟು ಇಲ್ಲ, ಒಂದು ಸ್ವಲ್ಪ ಒಂದು ಗೇನ್ದಷ್ಟು ತೆಗ್ಗ ತಕ್ಕೊಂತ ಹೋಗಿದ್ದೀನಿ. ಏನಕ್ಕಂತಂದರೆ ಪೂರ್ತಿ ಕಂಪ್ಲೀಟಾಗಿ ಹೊರಗಿಡೋದಕ್ಕಿಂತ ಪೈಪು ಒಂಚೂರು ಬಿಸಿಲು ಕಡಿಮೆ ಹತ್ತಲಿ ಅಂತ ಅಂದ್ಬಿಟ್ಟು ಆ ಥರ ತೆಗ್ಗ ತೆಗ್ದೀನಿ. ಆಮೇಲೆ ಅದನ್ನೊಂಚೂರು ಮುಚ್ಕೊತೀನಿ ಇವಾಗ. ಆಮೇಲೆ ನನಗೆ ಇನ್ನು ಮಿಡ್ಲಲ್ಲಿ ಮತ್ತೆ ಏನಾದ್ರು ನಾನು ಎಕ್ಸ್ಟ್ರಾ ಲೈನ್ ಎಳ್ಕೋಬೇಕು ಅಂತಂದರೆ ಒಂದು ಹೋಲ್ ಮಾಡ್ಕೊಂಬಿಟ್ಟು ನನಗೆ ಎಲ್ಲಿ ಬೇಕಲ್ಲಿ ಮತ್ತೆ ಡ್ರಿಪ್ ಲೈನ್ನ ಎಳ್ಕೊಬೋದು, ಆ ಥರ ಮಾಡ್ಬೋದು. ಅದಕ್ಕೋಸ್ಕರ ಇದನ್ನು ನಾನು ಮ್ಯಾಲೆ ಇಟ್ಕೊಂಡಿನಿ, ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ ಮಾಡ್ಬೋದು. ಆಮೇಲೆ ಇಲ್ಲೊಂದು ಹಾಕಿನ ಪ್ಲ್ಯಾಂಜು, ಸೊ ನಂಗೆ ಹೆಂಗೆ ಬೇಕಂಗೆ ತೆಗಿಬೋದು. ಇಲ್ಲೊಂದು ಪ್ಲ್ಯಾಂಜ್ ಬಿಚ್ಚಿ ಇಲ್ಲಿ ಓಪನ್ ಮಾಡಿದೆ ಅಂದರೆ ಈ ಪೈಪ್ ಎತ್ತಿ ನಾನು ಇಟ್ಕೋಬೋದು. ಲಾಸ್ಟಿಗೆ ಬಂದುಬಿಟ್ಟು ಪ್ರೆಷರ್ ವ್ಯಾಲ್ವ್ ಬರುತ್ತೆ. ಒಂದು ಪ್ರೆಷರ್ ವ್ಯಾಲ್ವ್ ಹಾಕ್ಕೊಂಡ್ರೆ ಮಿಡ್ಲಲ್ಲಿ ಏನಾದರೂ ಒಳಗಡೆ ಏನಾದರೂ ಕಸ ಗಿಸ ಇತ್ತು ಅಂತಂದಾಗ ಇದನ್ನು ನಾವು ಓಪನ್ ಮಾಡ್ಕೊಂಡ್ವಿ ಅಂತಂದ್ರೆ ಇಲ್ಲಿ ಎಲ್ಲ ಕಸ ಗಿಸ ಎಲ್ಲ ಹೊರಗೆ ರಿಲೀಸ್ ಆಗುತ್ತೆ. ಓಕೆ, ನೀವು ನೋಡ್ತಿರ್ಬೋದು ಇದು ಆಲ್ರೆಡಿ ನುಗ್ಗೆ ಗಿಡ ಎಲ್ಲ ಕಾಯಿ ಆಗತ್ತವು ನೋಡ್ಬೋದು. ಸೊ ಇದು ಕಂಪ್ಲೀಟ್ಲಿ ಒಂದು 3/4 ಎಕರೆ ಐತಿ. 3/4 ಎಕರೆಗೆ ನಾನು ಡ್ರಿಪ್ ಇರಿಗೇಷನ್ ಮಾಡೋಕೆ ಇದು ಹಿಂಗೆ ಈ ಥರ ಅಗ್ಲಕ್ಕೆ ಲೆಂತ್ ಜಾಸ್ತಿ ಅದ. ಅದ ನಾನು ಉದ್ದುದ್ದಕ್ಕೆ ಮಾಡ್ತಿದ್ದೆ ಅಂತಂದ್ರೆ ನನಗೆ ಪ್ರೊಬಾಬ್ಲಿ ಪೈಪ್ಸ್ ಕಡಿಮೆ ಹತ್ತಿದ್ವು. ಇನ್ನು ಓವರಾಲ್ ನನಗೆ ಮಾಡ್ಬೇಕಂತಂದ್ರೆ 10 ಪೈಪ್ ಹತ್ತಿದಾವೆ ಇದು 2 ಇಂಚಿದು. ಈ ಪೈಪ್ ಬಂದುಬಿಟ್ಟು 330 ರೂಪಾಯಿಗೆ ಒಂದು ಪೈಪ್ ಇದು. 330 ರೂಪಾಯಿಗೆ ಒಂದು ಸೋನಾಲೆಕ್ಸ್ ಅಂತ ಅಂದ್ಬಿಟ್ಟು ಕಂಪ್ನಿ ಒಂದು ಪೈಪ್ ಇದು. ಇದು 330, 10 ಪೈಪ್ ಇದೆ, 3300 ರೂಪಾಯಿ ಆಯ್ತು ನನಗೆ. ಆಮೇಲೆ ಮಿಕ್ಕಿದ್ದು ಡ್ರಿಪ್ ಬಂಡಲ್ಲು ನನಗೆ 3100 ರೂಪಾಯಿ ಅದು. ಆಮೇಲೆ ಈ ಪ್ಲ್ಯಾಂಜು ಗಿಂಜು ಇದೆಲ್ಲ ಸೇರಿ, ಆಮೇಲೆ ಈ ಟೇಕಪ್ಪು ಇಲ್ಲಿ ಬರ್ತಾವಲ್ಲ, ಈ ರಬ್ಬರು ಇಲ್ಲಿ ಟೇಕಪ್ ಬರುತ್ತೆ. ಆಮೇಲೆ ಇದು ಫ್ಲ್ಯಾಟ್ ಪೈಪು, ಅಂದರೆ ವಿದೌಟ್ ಹೋಲ್ ಇರಲ್ಲ. ಇದು ನನ್ನ ಮನೇಲೇ ಇತ್ತು, ನಾನು ಬೇರೆ ಇದಕ್ಕೆ ತಂದಿರೋದು. ಸೊ ನಾನು ಅದಕ್ಕೇನು ದುಡ್ಡು ಕೊಟ್ಟು ತಂದಿಲ್ಲ. ಆಮೇಲೆ ಇದು ಪೈಪ್ ಕನೆಕ್ಷನ್ಗೆ, ಆಮೇಲೆ ಲಾಸ್ಟಿಗೆ ಕ್ಲೋಸ್ ಮಾಡೋದಕ್ಕೆ ಅವೆಲ್ಲ ಎಕ್ಸ್ಟ್ರಾ ಐಟಮ್ಗಳು. ಅವೆಲ್ಲ ನಿಮ್ಗೆ ಹೆಚ್ಚು ಕಡಿಮೆ ಪ್ಲ್ಯಾಂಜು ಗಿಂಜು ಎಲ್ಲ ಸೇರಿ ನನಗೆ 1-1.5 ಸಾವಿರ ಎಲ್ಲೆಲ್ಲ ತೊಗೊಂಬಂದಿರೋದು ನಾನು. Because ನಂದಿದು ಸೇಪು ಒಂದೇ ಸ್ಟ್ರೈಟ್ ಇಲ್ಲ, ಜೋಡಿಸ್ಕೊಳ್ಳೋಕೆ ಎಲ್ಲೆಲ್ಲ ತೊಗೊಂಬಂದಿದ್ದು, ಅದಕ್ಕೆಲ್ಲ ಸೇರಿ ಅದು 1-1.5 ಸಾವಿರ ಆಗಿದೆ. ಸೊ ಟೋಟಲ್ಲು 3100, ಆಮೇಲೆ ಇದೊಂದು 3300, ಟೋಟಲ್ 6400. ಆಮೇಲೆ ಅದು 1000ನೇ ಅಂತ ಹಿಡ್ಕೊಂಡ್ರು 7400, 7,500 ರೂಪಾಯಿ ಆಗಿದೆ ಟ್ರಿಪ್ ಇದು ಕಂಪ್ಲೀಟ್ ಮಾಡಬೇಕು ಅಂತಂದರೆ. ಯಾರಿಗಾದರೂ ಮಾಡ್ಕೋಬೇಕು ಅನಿಸಿದ್ರೆ ಮಾಡಿಕೊಡ್ರಿ. Thank you.